Vijay Raaghu ಅವರು ಇವತ್ತು Spandana ಅವರ ಫೋಟೋ ಮುಂದೆ ಕಣ್ಣೀರಾಕುತ್ತಾ ನಿಂತ್ಕೊಂಡಿದ್ದಾರೆ. ಯಾಕೆಂದ್ರೆ ಇವತ್ತು Spandana ಅವರ ಹುಟ್ಟಿದ ಹಬ್ಬ, ಹುಟ್ಟಿದ ದಿವಸ ಆ, ತುಂಬಾ ಅಂದ್ರೆ ತುಂಬಾನೇ ಪ್ರೆಷಿಯಸ್ ಅಂತಾನೆ ಹೇಳ್ಬೋದು. ಈ ಒಂದು ಜೋಡಿ ಎಷ್ಟೊಂದು ಚೆನ್ನಾಗಿ ಅನ್ಯೋನ್ಯವಾಗಿ ಜೀವನ ನಡೆಸ್ತಾ ಇದ್ರು. ಹುಟ್ಟಿದ ದಿವಸದ ಶುಭಾಶಯಗಳು ಅಂತ ಫೋಟೋಗೆನೆ ವಿಶ್ ಮಾಡಿದ್ದಾರೆ. Spandana ಇದೆ ಎಷ್ಟು ಖುಷಿ ಖುಷಿಯಿಂದ ಆ ಒಂದು ಕುಟುಂಬ ಆರಾಮಾಗಿ ಸುತ್ತಾಡ್ಕೊಂಡಾಗಿರ್ಬೋದು. ಅವರ ಒಂದು ಕುಟುಂಬ ನೋಡೋಕ್ಕೇನೆ ಬಹಳಷ್ಟು ಚೆನ್ನಾಗಿರೋದು. ಬಟ್ ಅನ್ಫಾರ್ಚುನೇಟ್ಲಿ Spandana ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ಸುಮಾರು ಒಂದು ಎರಡು ವರ್ಷಗಳು ಕಳೆಯುತ್ತಾ ಬಂದಿದೆ. ನಿಜವಾಗ್ಲೂ ಇವತ್ತಿಗೂ ಕೂಡ ಅಷ್ಟೇನೆ, ವಿಜಯ ರಾಘವೇಂದ್ರ ಪ್ರತಿದಿನ ಎದ್ದ ತಕ್ಷಣ Spandana ಅವರ ಫೋಟೋ ನೋಡಿ ನಮಸ್ಕರಿಸಿಯೇ ಬೇರೆ ಕೆಲಸಗಳನ್ನ ಮಾಡುವಂಥದ್ದು. ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಅಷ್ಟೇ, ವಾಲ್ಪೇಪರ್ ಇಂದ ಹಿಡಿದು ಪ್ರತಿಯೊಂದು ಕೂಡ Spandana ಅವರ ಒಂದು ಹೆಸರಿಗೆ ಮತ್ತೆ ಅವರ ಒಂದು ನೆನಪಿಗಾಗಿ ಏನಾದ್ರೂ ಒಂದು ಮಾಡ್ತಾನೆ ಇರ್ತಾರೆ. ಸೊ ಯಾವಾಗ್ಲೂ ಕೂಡ ಖುಷಿಯಾಗಿರ್ಲಿ ವಿಜಯ ರಾಘು ಅಂತಾನೆ ಜನರು ಕೂಡ ಬಯಸುವಂಥದ್ದು. ಜನರು ಬಹಳಷ್ಟು ರೀತಿಯಲ್ಲಿ ವಿಜಯ ರಾಘವೇಂದ್ರ ಅವರ ಸಿನಿಮಾವನ್ನ ಇಷ್ಟಪಡ್ತಾರೆ, ಅವರ ಒಂದು ಸರಳತೆಯನ್ನ ತುಂಬಾನೇ ಹೊಗಳ್ತಾ ಇರ್ತಾರೆ. ಅದೇ ರೀತಿ ವಿಜಯ ರಾಘವೇಂದ್ರ ಎಲ್ಲರ ಜೊತೆ ಕೂಡ ಅಷ್ಟೇ, ಅವರ ಒಂದು ನೇಚರೇ ಬಹಳಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ.